S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಏಳನೇ ವೇತನ ಜಾರಿ, ಹಳೆ ಪಿಂಚಣಿ ಜಾರಿ, ಆರೋಗ್ಯ ಸಂಜೀವಿನಿ ಅನುಷ್ಠಾನಕ್ಕಾಗಿ ಸರ್ಕಾರಿ ನೌಕರರಿಂದ ಶಾಸಕರಿಗೆ ಮನವಿ. ಕೋರ್ಟ್ ಕಲಾಪಗಳಿಗೆ ಅಡ್ಡಿ, ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಿದ ನಗರಸಭೆ. ಹಿಟ್ ಆ್ಯಂಡ್ ರನ್ ಕಾನೂನು ಹಿಂಪಡೆಯಲು ಲಾರಿ ಚಾಲಕರ ಮತ್ತು ಕ್ಲೀನರ್ಸ್ ಒಕ್ಕೂಟದ ಪ್ರತಿಭಟನೆ. ಸರ್ಕಾರದ ಆದೇಶದಂತೆ 60% ಕನ್ನಡ ನಾಮಫಲಕ ಹಾಕಲು ಕರವೇ ನಾರಾಯಣಗೌಡ ಬಣ ಒತ್ತಾಯ. ದುಗ್ಗಮನಗುಂಡ ವಿದ್ಯಾರ್ಥಿ ಪ್ರಕಾಶ್ ರಾಜ್ಯಪಾಲರ ಪುರಸ್ಕಾರಕ್ಕೆ ಆಯ್ಕೆ.
ವಾರ್ತೆಗಳ ವಿವರ. ಏಳನೇ ವೇತನ ಆಯೋಗದಿಂದ ಶೀಘ್ರ ವರದಿ ಪಡೆದು ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಪರಿಷ್ಕರಿಸಿ ಆದೇಶ ಹೊರಡಿಸಲು ಹಾಗೂ ರಾಜ್ಯದ NPS ನೌಕರರನ್ನು OPS ವ್ಯಾಪ್ತಿಗೆ ತರುವುದು, ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನಗೊಳಿಸುವುದು ಸೇರಿದಂತೆ ನೌಕರರ ಭವನಕ್ಕೆ ಅನುದಾನ ನೀಡಲು ಒತ್ತಾಯಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಸೇರಿದ್ದ ಸರ್ಕಾರಿ ನೌಕರರು ಅಲ್ಲಿಂದ ಬೈಕ್ ರ್ಯಾಲಿ ಮೂಲಕ ಪ್ರಮುಖ ವೃತ್ತಗಳ ಮೂಲಕ ಸಂಚರಿಸಿ ಶಾಸಕರ ಮನೆ ತಲುಪಿ ಶಾಸಕ ಹಂಪನಗೌಡ ಬಾದರ್ಲಿಯವರಿಗೆ ಮನವಿ ಸಲ್ಲಿಸಲಾಯಿತು. ಬೈಕ್ ರ್ಯಾಲಿಗೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಚಾಲನೆ ನೀಡಿದರು. ಅಲ್ಲಿಂದ ತಾಲೂಕಾಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ ಅವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಮೂಲಕ ತೆರಳಿ ಮನವಿ ಸಲ್ಲಿಸಿದರು. ಚಂದ್ರಶೇಖರ್ ಹಿರೇಮಠ ಅವರು ಮಾತನಾಡಿ, ಸರ್ಕಾರಿ ನೌಕರರ ಬೇಡಿಕೆಗಳ ಕುರಿತು ವಿಧಾನಸಭೆಯಲ್ಲಿ ಮಾತನಾಡಿ ನೌಕರರ ಬೇಡಿಕೆ ಈಡೇರಿಸಲು ಸಹಕರಿಸಲು ಶಾಸಕರಲ್ಲಿ ಮನವಿ ಮಾಡಿದರು.
ಏಳನೇ ವೇತನ ಜಾರಿಗೊಳಿಸುವ ನಿಟ್ಟಿನಲ್ಲಿ ಈಗಾಗಲೇ ಆಯೋಗವು ವರದಿಯನ್ನು ಸಿದ್ಧಪಡಿಸಿದೆ. ಆ ವರದಿಯನ್ನು ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ತರಿಸ್ಕೊಂಡು ಆದಷ್ಟು ಶೀಘ್ರವಾಗಿ ಈ ಬಜೆಟ್ ಮಂಡನೆ ಆಗುವ ಪೂರ್ವದಲ್ಲಿ ಆ ಒಂದು ಏಳನೇ ವೇತನ ಆಯೋಗದಿಂದ ವರದಿಯನ್ನು ಪಡೆದುಕೊಂಡು ಆ ಅನುಷ್ಠಾನಗೊಳಿಸುವಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಒತ್ತಾಯ ಮತ್ತು NPS ಅನ್ನು ಹೋಗಲಾಡಿಸಿ OPS ಅನ್ನು ಈ ಹಿಂದೆ ಏನು ಹಳೆ ಪಿಂಚಣಿ ಇತ್ತು, ಆ ಪಿಂಚಣಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು. ಮತ್ತೊಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ಸರ್ಕಾರಿ ನೌಕರರಿಗೆ ಉಚಿತ ಆರೋಗ್ಯ ಸೇವೆ ಸಲ್ಲಿಸಬೇಕು ಅನ್ನುವಂಥದ್ದೊಂದು ಮೂರು ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥ ಒತ್ತಾಯವನ್ನು.
ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿಯವರು ಸರ್ಕಾರಿ ನೌಕರರ ಬೇಡಿಕೆ ಕುರಿತು ಸರ್ಕಾರದ ಗಮನಕ್ಕೆ ತರುವುದಾಗಿ ಹಾಗೂ ನೌಕರರ ಕಟ್ಟಡಕ್ಕೂ ಸಹಕರಿಸುವುದಾಗಿ ತಿಳಿಸಿದರು.
ರಾಜ್ಯ ಸರ್ಕಾರಿ ನೌಕರರ ಸಂಘ ವತಿಯಿಂದ ನಾಲ್ಕು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಮನವಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏಳನೇ ವೇತನ ಆಯೋಗದ ಬಗ್ಗೆ, ಎರಡನೇದು ಪಿಂಚಣಿ ಬಗ್ಗೆ, ಮೂರನೇದು ಆರೋಗ್ಯ ಸಂಜೀವನಿ ಬಗ್ಗೆ, ನಾಲ್ಕನೇದು ಸ್ಥಳೀಯವಾಗಿ ನೌಕರರ ಭವನ ನಿರ್ಮಾಣ ಮಾಡೋದು ವಿಚಾರದಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ವಿಚಾರಗಳು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಾಗಿರೋದ್ರಿಂದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನನ್ನಿಂದ ಏನು ಸಹಾಯ ಸಹಕಾರ.
ಈ ಸಂದರ್ಭದಲ್ಲಿ ಶಶಿಧರ ಹಳ್ಳಿ, ದೊಡ್ಡಲಿಂಗಪ್ಪ, ಆನಂದ್ ಮೋಹನ್, ಪವನ್ ಕುಮಾರ್, ಶಾಮಿದ್, ಶಿವಕುಮಾರ್ ಕಟ್ಟಿಮನಿ, ರಾಮು ನಾಯಕ್, ವೀರನಗೌಡ, ಶಿವಕುಮಾರ್ ಸೇರಿದಂತೆ ನೂರಾರು ಸರ್ಕಾರಿ ನೌಕರರು ಭಾಗವಹಿಸಿದ್ದರು.
ನಗರದ ನ್ಯಾಯಾಲಯದಲ್ಲಿ ನಡೆಯುವ ಕಾರ್ಯಕಲಾಪಗಳಿಗೆ ಶಬ್ದದಿಂದ ಅಡ್ಡಿ, ವಾಹನಗಳು ರಸ್ತೆಯಲ್ಲಿ ಸಂಚರಿಸಲು ಅಡ್ಡಿಪಡಿಸುತ್ತಿದ್ದ ಅನಧಿಕೃತ ಡಬ್ಬಿ ಅಂಗಡಿಗಳನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ SINDHANUR ಅವರ ಆದೇಶದ ಮೇರೆಗೆ ನಗರಸಭೆ ವತಿಯಿಂದ ಇಂದು ಹತ್ತಾರು ಡಬ್ಬಿಗಳನ್ನು ಅಂಗಡಿಗಳನ್ನು ತೆರವುಗೊಳಿಸಲಾಯಿತು.
ನ್ಯಾಯಾಲಯದ ಹೊರಗಡೆ ಕಾಂಪೌಂಡ್ಗೆ ಹೊಂದಿಕೊಂಡು ಗಂಗಾವತಿ ರಸ್ತೆಯಲ್ಲಿನ ಪ್ರವಾಸಿ ಮಂದಿರದವರೆಗೆ ಹಾಗೂ ನ್ಯಾಯಾಲಯದ ಹಿಂಭಾಗ ಮೈಬೂಬ್ ಕಾಲೋನಿಗೆ ಹೋಗುವ ರಸ್ತೆವರೆಗಿನ ಕಾಂಪೌಂಡ್ವರೆಗೆ ಅನಧಿಕೃತ ಇರುವ ಹೂ ಹಣ್ಣಿನ ಅಂಗಡಿಗಳು, ಡಬ್ಬಿ, ಟೀ ಪಾಯಿಂಟ್, ಜೆರಾಕ್ಸ್, ಹೋಟೆಲ್ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಹಲವು ಬಾರಿ ತಿಳಿಸಿದರೂ ಸಹ ಮನ್ನಣೆ ಕೊಡದ ಕಾರಣ ಅಂಗಡಿ ಮಾಲೀಕರಿಗೆ ಬುಧವಾರ ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಹತ್ತಾರು ಅಂಗಡಿಗಳನ್ನು ತೆರವುಗೊಳಿಸಿ ನ್ಯಾಯಾಲಯದ ಕಾರ್ಯಕಲಾಪಗಳು ನಿಶಬ್ದವಾಗಿ ಶಾಂತಿಯುತವಾಗಿ ನಡೆಯಲು ಮತ್ತು ನ್ಯಾಯಾಧೀಶರ ವಾಹನಗಳು, ನ್ಯಾಯವಾದಿಗಳ ಕಕ್ಷಿದಾರರ ವಾಹನಗಳಿಗೆ ಅಡ್ಡಿಯಾಗುತ್ತದೆಂಬ ಕಾರಣದಿಂದ ತೆರವುಗೊಳಿಸಿ ಸುಲಭ ಕಾರ್ಯಕಲಾಪಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಕಿಶನ್ ರಾವ್, ಲಕ್ಷ್ಮೀಪತಿ, ಮಹೇಶ್ ಹಾಗೂ ಎಎಸ್ಐ ವೀರೇಶ್ ಸೇರಿದಂತೆ ಅನೇಕರು ಕಾರ್ಮಿಕರು ತೆರವಿನ ಕಾರ್ಯದಲ್ಲಿ ಭಾಗವಹಿಸಿದ್ದರು.
ಇತ್ತೀಚೆಗೆ ಕೇಂದ್ರ ಸರ್ಕಾರ ವಿರೋಧಿ ಪಕ್ಷಗಳ ಗೈರ್ಹಾಜರಿಯಲ್ಲಿ ಚಾಲಕರಿಗೆ ಸಂಬಂಧಿಸಿದ ಹಿಟ್ ಅಂಡ್ ರನ್ ಕಾನೂನು ಯಾವುದೇ ಚರ್ಚೆ ಇಲ್ಲದೆ ಪಾಸ್ ಮಾಡಿರುವುದನ್ನು ವಿರೋಧಿಸಿ ಹಿಂಪಡೆಯಲು ಒತ್ತಾಯಿಸಿ SINDHANUR ಲಾರಿ ಚಾಲಕರ ಹಾಗೂ ಕ್ಲೀನರ್ಸ್ ಒಕ್ಕೂಟ ಸಿಐಟಿಯು ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ಸಲ್ಲಿಸಲಾಯಿತು.
ಇಂದು ನಗರದ ಎಪಿಎಂಸಿಯಲ್ಲಿ ಸೇರಿದ್ದ ಸಿಂಧನೂರಿನ ಲಾರಿ ಚಾಲಕರು ಮತ್ತು ಕ್ಲೀನರ್ಸ್ ಒಕ್ಕೂಟ ಸಿಐಟಿಯು ಸಂಘಟನೆಯ ಸದಸ್ಯರು ಈ ಕಾನೂನು ಕಾರ್ಮಿಕ ವಿರೋಧಿ ಆಗಿದ್ದು ಲಾರಿ ಚಾಲಕರಿಗೆ ಮರಣಶಾಸನವಾಗಿದೆ. ಯಾರು ಕೂಡ ಬೇಕೆಂದೇ ಅಪಘಾತ ಮಾಡುವುದಿಲ್ಲ. ಅಪಘಾತವಾದರೂ ಬಹಳಷ್ಟು ಸಂದರ್ಭದಲ್ಲಿ ಅಪಘಾತದಲ್ಲಿ ಗಾಯವಾದ ವ್ಯಕ್ತಿಗೆ ಆಸ್ಪತ್ರೆಗೆ ಸಾಗಿಸಿದ್ದು ಇದೆ. ಅಪಘಾತ ತಡೆಗಟ್ಟಲು ಶಿಕ್ಷೆ ಇರಬೇಕು, ಅದು ಅವರ ಜೀವನಕ್ಕೆ ಮರಣಶಾಸನ ಆಗಬಾರದು. ಮೊದಲಿರುವ ಕಾನೂನು ಮುಂದುವರಿಸಲು ಸಂಘಟಕರು ಒತ್ತಾಯಿಸಿದರು. ಎಪಿಎಂಸಿಯಿಂದ ಮೆರವಣಿಗೆ ಮೂಲಕ ಆಗಮಿಸಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ರಸ್ತೆ ಸಾರಿಗೆ ಕಾರ್ಮಿಕರ ಒಕ್ಕೂಟ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ಅವರು ಮಾತನಾಡುತ್ತಾ ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಹಿಂಪಡೆಯಲು ಒತ್ತಾಯಿಸಿದರು.
ಆದ್ರೆ ಅವನು ಓಡೋಗಿ ಸ್ಟೇಷನ್ ಅಲ್ಲಿ ರಕ್ಷಣೆ ಕೇಳಿದ್ರೆ ನೀನು ಅಪಘಾತ ಮಾಡಿದ್ಯಾ ಅಂತ ಹೇಳಿ ಕೊಡು ಅಂತ ಸ್ಟೇಷನ್ ಅಲ್ಲಿ ಆಗ ತಪ್ಪು ಒಪ್ಕೊಂಡಂಗ.
ಮಾಲೀಕರ ಸಂಘದ ಅಣ್ಣಯ್ಯ ಬೆಂಬಲಿಸಿ ಮಾತನಾಡಿದರು.
ಇದು ಬರೀ ವೇತನ ಪಡೆಯುವ ಚಾಲಕರಿಗೆ ಮಾತ್ರ ಅನ್ವಯ ಆಗುವುದಿಲ್ಲ. ಚಾಲನಾ ಪತ್ರ ಹೊಂದಿರುವ ಪ್ರತಿಯೊಬ್ಬ ನಾಗರಿಕನಿಗೂ ಇದು ಅನ್ವಯವಾಗುತ್ತದೆ. ಮುಖ್ಯವಾಗಿ ಇದೇನಪ್ಪ ಅಂದ್ರೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ದಂಡ. ಇವೆರಡು ಏನಂದ್ರೆ ಜೀವನ ನಡೆಸೋದಕ್ಕೆ ಇವು ಪ್ರೋತ್ಸಾಹದಾಯಕ ಅಲ್ಲ. ಜೀವನವನ್ನು ಬಿಟ್ಟು ಬೇರೆ ದಾರಿಯನ್ನು ಹುಡುಕಬೇಕು ಅಥವಾ ಅವರ ಜೀವನವನ್ನೇ ಮಾಡಬಾರ್ದು ಅನ್ನೋ ಒಂದು ವಿರುದ್ಧವಾದ ಇದು ನಿರ್ಣಯವಾಗಿರ್ತದೆ.
ಹಮಾಲಿ ಸಂಘದ ತಿಪ್ಪಯ್ಯ ನಾಯಕ, ಜಿಲ್ಲಾ ಸಿಐಟಿಯು ಕಾರ್ಯದರ್ಶಿ D Sharanabasava, Anwar Pasha Turvihal, B Lingappa, S Devendragowda ಮಾತನಾಡಿದರು.
ರೈತರು ಏನ್ ಪಂಜಾಬ್ನಲ್ಲಿ ಕಳೆದ ಒಂದು ವರ್ಷ ಸತತ ಈ ಮೋದಿ ಸರ್ಕಾರ ವಿರುದ್ಧ ಒಂದು ವರ್ಷ ಸತತ ಹೋರಾಟ ಮಾಡ್ಯಾರ. ಆ ರೈತರು ಬರಂತ ದಾರಿಗೆ ಬೇಲಿ, ಮಳೆ ತಾವೆಲ್ಲ ನೋಡಿರ್ಬೋದು, ಮುಳ್ಳು, ಕರೆಂಟ್ ಶಾಕ್ ಶಕ್ತಿ ಕೊಟ್ರ. ಆದ್ರೂ ಎಕ್ಲಿಲ್ಲ, ಬಗ್ಲಿಲ್ಲ, ಜಗ್ಲಿಲ್ಲ. ಅವರು ಹೋರಾಟನ ನಿರಂತರವಾಗಿ ಒಂದು ವರ್ಷ ಕಳೆದಾರ. ಆ ಹೋರಾಟ ನಿರಂತರ ಒಂದು ವರ್ಷ ಮಾಡಿದ ಮೇಲೆ ಮೋದಿ ಬಗ್ಗಿ ಬಂದು ಅವ್ರ ಕಾನೂನನ್ನು ವಾಪಸ್ ತಗೊಂಡಾರ.
ಸರ್ಕಾರದ ನೀತಿಯನ್ನ ಖಂಡಿಸಿ ಬಂದಿರಿ. ಆ ನೀತಿ ಖಂಡಿಸಿ ಬಂದೀವಿ. ಈ ಮನವಿ ಪತ್ರ ಕೊಟ್ಟು ಹೋದ್ಮೇಲೆ ಅಲ್ಲಿ ಕೆಲವರು ಮಾತಾಡ್ತಿರ್ತೀರಿ, ಏ ಕೊಟ್ಟು ಬಂದ್ಬಿಟ್ಟು ನಾಳೆ ಹೋಗ್ಬಿಡ್ತೈತೆ ಅಂತೇಳಿ. ಮುಂಜಾನೆ ಹೋದಂಥವ್ರು, ಲಾರಿ ತಗೊಂಡು ಹೋದವರು ವಾಪಸ್ ಮನಿ ಬರತನ ಗ್ಯಾರಂಟಿ ಇಲ್ಲ. ಅಂತ ಸ್ಥಿತಿ ಬದುಕುವಾಗ ನೀವು ನಿಮ್ಮ ಬಗ್ಗೆನೂ ನೀವು ಕಾಳಜಿ ವಹಿಸ್ಬೇಕು, ಸಂಘಟನೆ ಬಗ್ಗೆನೂ ಕಾಳಜಿ ವಹಿಸ್ಬೇಕು. ಆಗ ಮಾತ್ರ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ ಅದ. ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಕೇಳೋದೇನೆಂದ್ರೆ, ಇಲ್ಲಿಂದ ಹೋದ ಮೇಲೆ ನೀವೆಲ್ಲ ಕೂಡ ಸಂಘಟನೆಯ ಸದಸ್ಯರಾಗಬೇಕು.
ಪ್ರತಿಭಟನೆಯಲ್ಲಿ ಯಂಕಪ್ಪ ಕೆಂಗಲ್, ಮುರ್ತುಜಾ ಸಾಬ್, ಇ ಬಸವರಾಜ್, ಒಕ್ಕೂಟದ ಗೌರವಾಧ್ಯಕ್ಷರಾದ ಅಬ್ದುಲ್ ಘನಿ, ಅಧ್ಯಕ್ಷರಾದ ಭೀಮಣ್ಣ ಯಳವಾರ್, ಮುಸ್ರತ್ ಅಲಿ, ಮಲ್ಲಪ್ಪ ಶ್ರೀನಿವಾಸ್, ಚಾಂದ್ ಪಾಷಾ ಮುದ್ಗಲ್, ಅಬ್ಬು ಪಾಟೀಲ್, ಮೆಹಬೂಬ್ ಸಾಬ್, ಚೌಡಪ್ಪ, ರಶೀದ್, ಶಿವು ಯಳವರ್, ಶ್ಯಾಮಿದ್ ನಾಯಕ್ ಸೇರಿದಂತೆ ನೂರಾರು ಜನ ಚಾಲಕರು, ಕ್ಲೀನರ್ಸ್ ಭಾಗವಹಿಸಿದ್ದರು.
ನಗರದಲ್ಲಿರುವ ವಾಣಿಜ್ಯ ಮಳಿಗೆಗಳಲ್ಲಿ ಹಾಗೂ ಶೈಕ್ಷಣಿಕ ವಿದ್ಯಾಸಂಸ್ಥೆಗಳಲ್ಲಿನ ನಾಮಫಲಕಗಳು ಕಡ್ಡಾಯವಾಗಿ 60% ಕನ್ನಡದಲ್ಲಿಯೇ ಇರಬೇಕು. ಒಂದು ವಾರದೊಳಗಾಗಿ ಇದನ್ನು ಕಾರ್ಯಗತಗೊಳಿಸಿದಲ್ಲಿ ನಗರಸಭೆ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ TS Narayanagowda ಬಣದಿಂದ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು.
ಈಗಾಗಲೇ TA Narayanagowda ಬಣದ ವತಿಯಿಂದ ರಾಜ್ಯದಾದ್ಯಂತ ಹೋರಾಟ ಮಾಡಿದ ಫಲಶ್ರುತಿಯಾಗಿ ಕರ್ನಾಟಕ ಸರ್ಕಾರ ಎಲ್ಲ ವ್ಯಾವಹಾರಿಕ ಅಂಗಡಿಗಳು ಮತ್ತು ಶಾಲಾ ಶಿಕ್ಷಣ ಸಂಸ್ಥೆಗಳಲ್ಲಿ 60% ಕನ್ನಡದಲ್ಲಿ ನಾಮಫಲಕ ಇರಬೇಕೆಂದು ಫರಮಾನು ಹೊರಡಿಸಿದೆ. ಇದಕ್ಕೆ ಅನುಗುಣವಾಗಿ ಸಿಂಧನೂರು ನಗರದ ವ್ಯಾಪ್ತಿಯಲ್ಲಿರುವ ವಾಣಿಜ್ಯ ಮಳಿಗೆಗಳಿಗೂ ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ನೋಟಿಸ್ ಜಾರಿ ಮಾಡಬೇಕು.
ನಗರದಲ್ಲಿ ಟಾಮ್ ಟಾಮ್ ಮೂಲಕ ಹಾಗೂ ಪತ್ರಿಕಾ ಪ್ರಕಟಣೆ ಮೂಲಕ ವಿಷಯವನ್ನು ಎಲ್ಲರಿಗೂ ಮನದಟ್ಟು ಮಾಡಿ ಕೂಡಲೇ ಮೊದಲಿಗೆ 60% ಕನ್ನಡ ನಾಮಫಲಕಗಳು, ನಂತರ ಇನ್ನು 40% ತಮಗೆ ಬೇಕಾದ ಭಾಷೆ ಬಳಸಿಕೊಳ್ಳಲು ಕ್ರಮ ಜರುಗಿಸಬೇಕು. ಅಲ್ಲದೆ ವಿವಿಧ ಕಾರ್ಯಕ್ರಮಗಳಲ್ಲಿ ಅಧ್ಯಕ್ಷರ ಭಾಷಣ ಸೇರಿದಂತೆ ಎಲ್ಲವೂ ಮೊದಲು ಕನ್ನಡದಲ್ಲಿರುವಂತೆ ಮುಂಜಾಗ್ರತೆ ವಹಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಗಂಗಣ್ಣ ಡಿಸ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಎಸ್ ದೇವೇಂದ್ರಗೌಡ, ರಾಮಕೃಷ್ಣ ಭಜಂತ್ರಿ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಲಕ್ಷ್ಮಣ ಬೋವಿ, ಬಸವರಾಜ ಟೇಲರ್, ರವಿಕುಮಾರ್, ರಾಜಸಾಬ್ ಗಾಂಧಿನಗರ, ವೀರೇಶ್ ಮೆಹಬೂಬ್ ಕುನ್ನಟಗಿ, ಸೂರಿ ಶರಣಪ್ಪ, ಅಶೋಕ್ ಶಂಕರ್ ಸಿಂಗ್ ಸೇರಿದಂತೆ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮನವಿ ಸಲ್ಲಿಸಿದರು.
ಯಾವುದೇ ಕಾರ್ಯಕ್ರಮ ಹಮ್ಮಿಕೊಂಡರೂ ಮೊದಲು ಕನ್ನಡಕ್ಕೆ ಆದ್ಯತೆ ನೀಡುವಂತೆ ಸೂಚಿಸುವುದು ಅವಶ್ಯವಾಗಿದೆ. ಯಾಕಂದರೆ ಎಲ್ಲ ವಿದ್ಯಾಸಂಸ್ಥೆಗಳು ನಡೆಯುವ ಕಾರ್ಯಕ್ರಮದಲ್ಲಿ ನಿರೂಪಕರಿಂದ ಹಿಡಿದು ಅಧ್ಯಕ್ಷೀಯ ಭಾಷಣದವರೆಗೆ ಬೇರೆ ಬೇರೆ ಭಾಷೆ ಬಳಸುವುದು ಮತ್ತು ವಿವರ ಫಲಕಗಳ ಕನ್ನಡಕ್ಕೆ ಅವಕಾಶ ನೀಡದೆ ಬೇರೆ ಬೇರೆ ಭಾಷೆ ಬಳಸುವುದು ರೂಢಿ ಮಾಡಿಕೊಂಡಿದ್ದು, ಇದನ್ನು ಕೂಡ ಮೊದಲು ಕನ್ನಡಕ್ಕೆ ಆದ್ಯತೆ ನೀಡುವಂತೆ ಅವರಿಗೆ ಸೂಚಿಸಲು ವಿನಂತಿಸುತ್ತಾ, ಇಲ್ಲವಾದಲ್ಲಿ ಅಂದರೆ ಒಂದು ವಾರದ ನಂತರದಲ್ಲಿ ತಾವುಗಳು ಯಾವುದೇ ಕ್ರಮ ಜರುಗಿಸದೆ ಹೋದಲ್ಲಿ ತಮ್ಮ ಕಾರ್ಯಾಲಯದ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲಕ ಹೋರಾಟ ಹಮ್ಮಿಕೊಳ್ಳಲಾಗುವುದು.
ತಾಲೂಕಿನ ದುಗ್ಗಮ್ಮಗುಂಡಿಯ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಪ್ರಕಾಶ್ ತಂದೆ ಗುಡದಪ್ಪ ಚತುರ್ಥ ಚರಣ ರಾಜ್ಯಪಾಲರ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾನೆ.
ಜನವರಿ 19ರಂದು ಶುಕ್ರವಾರ ರಾಜಭವನದಲ್ಲಿ ನಡೆಯುವ 2022-23ನೇ ಸಾಲಿನ ಚತುರ್ಥ ಚರಣ ಕಬ್ ಹಿರಕ ಪಂಕ್ ಬುಲ್ ಬುಲ್ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳಿಗೆ ರಾಜ್ಯ ಪುರಸ್ಕಾರ ಸಮಾರಂಭ ನಡೆಯಲಿದೆ. ಕರ್ನಾಟಕದ ಗೌರವಾನ್ವಿತ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಅವರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಿದ್ದಾರೆ. ರಾಯಚೂರು ಜಿಲ್ಲೆಯ ವಿದ್ಯಾರ್ಥಿಗಳ ತಂಡದ ನೇತೃತ್ವವನ್ನು Vishwanathagowda scout master Manvi, Rajashree Sajjan guide captain Raichur ಅವರು ತಂಡದ ನೇತೃತ್ವ ವಹಿಸುವರು ಎಂದು ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ರಾಯಚೂರಿನ ಜಿಲ್ಲಾ ಕಾರ್ಯದರ್ಶಿಗಳಾದ ಬಸವರಾಜ್ ಗದುಗಿನ್ ತಿಳಿಸಿದ್ದಾರೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದುಗ್ಗಮ್ಮನಗುಂಡ ಶಾಲೆಯಲ್ಲಿ ಶ್ರೀ ಚಿಕ್ಕಯ್ಯ ಪಂಡಿತ್ ಕಬ್ ಘಟಕದ ವಿದ್ಯಾರ್ಥಿ ಪ್ರಕಾಶ್ ಚತುರ್ಥ ಚರಣ್ ರಾಜ್ಯಪಾಲ ಪುರಸ್ಕಾರ ಘಟಕಕ್ಕೆ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ SINDHANur ಅಧ್ಯಕ್ಷರಾದ ಎಸ್ ಶರಣೇಗೌಡ ಹಾಗೂ ಕಾರ್ಯದರ್ಶಿ ಬೀರಪ್ಪ ಸಂಬೋಜಿ ಅವರು ಅಭಿನಂದಿಸಿದ್ದಾರೆ. ವಿದ್ಯಾರ್ಥಿಯ ಸಾಧನೆ ಕುರಿತಾಗಿ ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದ ಗುಡದಪ್ಪ ಹಾಗೂ ಉಪಾಧ್ಯಕ್ಷರಾದ ರೇಣುಕಾ, ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಗಿರೀಶ್ ವಿ, ಶಾಲಾ ಮುಖ್ಯ ಗುರುಗಳಾದ ಕಬ್ ಮಾಸ್ಟರ್ ಶಂಕರ್ ದೇವರ ಹಿರೇಮಠ್, ಶಿಕ್ಷಕರಾದ ಪ್ರದೀಪ್ ಕುಮಾರ್, ಅಂಗನವಾಡಿ ಶಿಕ್ಷಕಿ ಭಾಗ್ಯಶ್ರೀ, ಗ್ರಾಮಸ್ಥರು ಹಾಗೂ ಪಾಲಕರು ಸಂತಸ ವ್ಯಕ್ತಪಡಿಸಿ ವಿದ್ಯಾರ್ಥಿಗೆ ಅಭಿನಂದಿಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಏಳನೇ ವೇತನ ಜಾರಿ, ಹಳೆ ಪಿಂಚಣಿ ಜಾರಿ, ಆರೋಗ್ಯ ಸಂಜೀವಿನಿ ಅನುಷ್ಠಾನಕ್ಕಾಗಿ ಸರ್ಕಾರಿ ನೌಕರರಿಂದ ಶಾಸಕರಿಗೆ ಮನವಿ. ಕೋರ್ಟ್ ಕಲಾಪಗಳಿಗೆ ಅಡ್ಡಿ, ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಿದ ನಗರಸಭೆ. ಹಿಟ್ ಆ್ಯಂಡ್ ರನ್ ಕಾನೂನು ಹಿಂಪಡೆಯಲು ಲಾರಿ ಚಾಲಕರ ಮತ್ತು ಕ್ಲೀನರ್ಸ್ ಒಕ್ಕೂಟದ ಪ್ರತಿಭಟನೆ.
ಸರ್ಕಾರದ ಆದೇಶದಂತೆ 60% ಕನ್ನಡ ನಾಮಫಲಕ ಹಾಕಲು ಕರವೇ ನಾರಾಯಣಗೌಡ ಬಣ ಒತ್ತಾಯ. ದುಗ್ಗಮನಗುಂದ ವಿದ್ಯಾರ್ಥಿ ಪ್ರಕಾಶ್ ರಾಜ್ಯಪಾಲರ ಪುರಸ್ಕಾರಕ್ಕೆ ಆಯ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.